ಎರಡು ಸಾವಿರ ರೂಪಾಯಿ ಕೊಟ್ಟು ಐಟಮ್ನ ತಗೊಂಡ್ಬಂದು ಪ್ರತಿದಿನ ಒಂದು ಸಾವಿರ ರೂಪಾಯಿನ ಲಾಭನೇ ಗಳಿಸ್ಬೋದು. ಅದು ಕೂಡ ನೀವು ಮಾಡ್ತಾ ಇರುವಂತಹ ಕೆಲಸದ ಜೊತೆನೆ ನಿಮ್ಮ ಮನೆ ಅಕ್ಕಪಕ್ಕನೇ ಮಾಡ್ಬೋದು. ಇದನ್ನ ನೀವು ಹಳ್ಳಿಗಳಲ್ಲೂ ಕೂಡ ಮಾಡ್ಬೋದು, ಸಿಟಿಗಳಲ್ಲೂ ಕೂಡ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ನೀವು ಮಾಡ್ಬೋದು. ಏನು ರಿಸ್ಕ್ ಇರಲ್ಲ, ತುಂಬಾನೇ ಈಸಿ ಇರುತ್ತೆ. ದಿನಕ್ಕೆ ಎರಡು ಗಂಟೆ ಕೆಲಸ ಮಾಡಿದ್ರೆ ಸಾಕು, ದುಡ್ಡು ಮಾಡ್ಕೊಂಡು ಮನೆಗೆ ಬರ್ಬೋದು. ಇದನ್ನ ಯಾವ ರೀತಿ ಮಾಡೋದು ಅಂತ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಒಂದು ಪ್ರಶ್ನೆ ನನಗೆ ಕೇಳಿದ್ರು, ಸರ್ ನಾನು ಒಂದು ಹಾಟ್ ಚಿಪ್ಸ್ ಅಂಗಡಿನ ಕಡಿಮೆ ಬಂಡವಾಳದಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಸರ್ ಅಂತ ಕೇಳಿದ್ರು. ಅವ್ರಿಗೆ ಯಾವುದೇ ರೀತಿಯ ಅನುಭವ ಇರಲಿಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳ್ದೆ, ನಾನೊಂದು ರೀತಿ ವಿಭಿನ್ನವಾಗಿ ಮಾಡೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ, ಇದ್ರ ಮುಖಾಂತರ ಪ್ರಾರಂಭ ಮಾಡಿ ನೀವು ದೊಡ್ಡ ಮಟ್ಟಕ್ಕೂ ಕೂಡ ಮಾಡ್ಬೋದು. ಏಕಾಏಕಿ ನೀವು ಎರಡು ಲಕ್ಷ ಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಏನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಈ ಐಡಿಯಾನ ಅವ್ರಿಗೆ ತಿಳಿಸ್ಕೊಟ್ಟೆ. ಇದನ್ನ ಎಲ್ರಿಗೂ ತಿಳಿಸ್ಕೊಡ್ಬೇಕು, ಈ ರೀತಿ ಮಾಡೋಂಥವ್ರಿಗೆ ಹೆಲ್ಪ್ ಆಗ್ಲಿ. ಇವ್ರು ಮಾಡ್ಬೇಕು ಅಂತ ಹೇಳ್ತಾರೆ, ಅವ್ರಿಗೆ ಬಂಡವಾಳದ ಕೊರತೆ ಇರುತ್ತೆ, ಅಂಥವ್ರಿಗೆ ಸಹಾಯ ಆಗ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಹಾಟ್ ಚಿಪ್ಸ್ ಬಿಸ್ನೆಸ್ ಪ್ರತಿ ತಿಂಗಳ ಲಕ್ಷ ಲಕ್ಷ ಸಂಪಾದನೆ ಮಾಡೋರ್ನ ನಾನೇ ಕಣ್ಣಾರ ನೋಡಿದ್ದೀನಿ. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಹೋಗಿ ಖರೀದಿ ಮಾಡುವಂತಹ ಬೆಂಗಳೂರಲ್ಲಿ ಒಂದು ದೊಡ್ಡ ಕಾಂಟಿಮೆಂಟ್ ಶಾಪ್ ಇದೆ, ವೈಭವ್ ಕಾಂಟಿಮೆಂಟ್ಸ್ ಅಂತ. ಇವರು ಅಷ್ಟೇನೆ ಚಿಕ್ಕದಿಂದ ಶುರು ಮಾಡಿ ದೊಡ್ಡ ಮಟ್ಟಕ್ಕೆ ಬೆಳೆದು ಇವಾಗ ಕೆಲಸಗಾರರನ್ನ ಇಟ್ಕೊಂಡು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಬಿಸ್ನೆಸ್ ನ ಮಾಡ್ತಾ ಇದ್ದಾರೆ. ಹಾಟ್ ಚಿಪ್ಸ್ ಅಂಗಡಿನ ನೀವು ಮಾಡ್ಬೇಕು ಅಂತ ಆಸಕ್ತಿ ಅಂತ ಅಂತ ಹೇಳಿದ್ರೆ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಏನು ರಿಸ್ಕ್ ಇರಲ್ಲ. ಈ ಕುರುಕುಲು ತಿಂಡಿ ಇಂಡಸ್ಟ್ರಿ ಸದ್ಯಕ್ಕಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ, ಬೇಡಿಕೆ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳೇನೆ ಈ ರೀತಿ ಕುರುಕುಲು ತಿಂಡಿಗಳ ಬಿಸ್ನೆಸ್ಗೆ ಬಂದು ಕೋಟಿ ಕೋಟಿ ಲಾಭ ಗಳಿಸ್ತಾ ಇದ್ದಾರೆ. ನೀವು ಕೂಡ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಈ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡು ಮಾಡ್ಬೋದು. ನಾನು ಈ ಮೊದಲನೇ ಹಂತದಲ್ಲಿ ಮಾಡೋಂಥವ್ರಿಗೆ ಕೇವಲ ಹತ್ತು ರೀತಿಯಾದಂತಹ ಪ್ರಾಡಕ್ಟ್ ನ ರೆಕಮೆಂಡ್ ಮಾಡ್ತೀನಿ. ಅಂದ್ರೆ ಹತ್ತು ತರಹದ ಖಾರ ಐಟಮ್ಸ್ಗಳು, ದಪ್ಪ ಖಾರ ಆಗಿರ್ಬೋದು, ಮೀಡಿಯಂ ಖಾರ ಆಗಿರ್ಬೋದು, ಸಣ್ಣ ಖಾರ ಆಗಿರ್ಬೋದು, ಸೇವ್ ಆಗಿರ್ಬೋದು, ಬೂಂದಿ ಆಗಿರ್ಬೋದು, ಈ ರೀತಿ. ಮತ್ತೆ ಸಣ್ಣ ಸಣ್ಣ ಚಕ್ಲಿಗಳು, ಮತ್ತೆ ಸಣ್ಣ ಕೋಡ್ಬಳೆಗಳು ಬರುತ್ತಲ್ಲ ಆ ರೀತಿ. ಸೊ ಈ ರೀತಿಯಾದಂತಹ ಜಾಸ್ತಿ ಜನ ಯಾವುದನ್ನ ರೆಗ್ಯುಲರ್ ಆಗಿ ತಗೊಳ್ತಾರೆ, ಪಾಪ್ಯುಲರ್ ಐಟಮ್ಸ್ ಹತ್ತು ಐಟಮ್ಸ್ ಮಾತ್ರ ತಗೊಬನ್ನಿ. ನೀವು ಇದನ್ನ ಹೋಲ್ಸೇಲ್ ಆಗಿ ಖರೀದಿ ಮಾಡ್ಬೇಕಾಗತ್ತೆ. ಇವಾಗ ಮಾರ್ಕೆಟ್ ಅಲ್ಲಿ ನೀವು ಹೋಲ್ಸೇಲ್ ಆಗಿ ತಗೋತು ಅಂತ ಹೇಳಿದ್ರೆ ನಿಮಗೆ ತೊಂಬತ್ತು ರೂಪಾಯಿಂದನೂ ಖಾರ ಕೊಡ್ತಾರೆ, ನೂರ ಮೂವತ್ತು ರೂಪಾಯಿವರೆಗೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ ಖಾರಗಳನ್ನ. ಅವರೇಜ್ ಆಗಿ ನಾನು ಹೇಳ್ತಾ ಇರೋದು, ನಾನು ಇವಾಗ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಬಂಡವಾಳ ಅಂತ ಹೇಳಿದೀನಿ. ಎರಡ್ ಸಾವಿರ ಬಂಡವಾಳಕ್ಕೆ ನಿಮಗೆ ಹದಿನೈದು ಕೆಜಿ ಖಾರ ಸಿಗುತ್ತೆ. ಎರಡು ಸಾವಿರ ಬಂಡವಾಳಕ್ಕೆ ಒಂದು ಕೆಜಿಗೆ ನೂರ ಇಪ್ಪತ್ತು ರೂಪಾಯಿ ತರ ತಗೊಂಡ್ರೆ ಹದಿನೈದು ಕೆಜಿಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೂರು ರೂಪಾಯಿ ಕವರ್ ಬೇಕಾಗುತ್ತೆ, ಪ್ಯಾಕೇಜಿಂಗ್ ಕವರ್ಗಳು ಮತ್ತೆ ರಬ್ಬರ್ಗಳು ಬೇಕಾಗುತ್ತೆ. ನೂರು ರೂಪಾಯಿ ಪೆಟ್ರೋಲ್ ಖರ್ಚು ಅಂತ ತಿಳ್ಕೊಳ್ಳೋಣ. ಟೋಟಲಿ ಎರಡ್ ಸಾವಿರ ರೂಪಾಯಿ ಬಂಡವಾಳ. ಕವರ್ಗಳ ವಿಚಾರಕ್ಕೆ ಬರೋದಾದ್ರೆ ಬೇಕರಿಗಳಲ್ಲಿ ಚಿಕ್ಕ ಚಿಕ್ಕ ಕವರ್ಗಳು ಹಾಕೊಡ್ತಾರೆ ಅಲ್ವಾ, ಆ ರೀತಿ ಕವರ್ ಅನ್ನ ನಾನು ಹೇಳ್ತಾ ಇರೋದು. ಟ್ರಾನ್ಸ್ಪರೆಂಟ್ ಆಗಿ ಕಾಣಬೇಕು ಕವರ್, ಆ ರೀತಿ ಕವರ್ಗಳನ್ನ ತಗೊಬನ್ನಿ. ಈ ಕಾಲ್ ಕೆಜಿ ಕವರ್ಗಳು ಕಟ್ಟ ಕವರ್ ಬರುತ್ತಲ್ಲ, ಆ ರೀತಿ ದಯವಿಟ್ಟು ತರಕ್ ಹೋಗ್ಬಿಡಿ. ಅಟ್ರಾಕ್ಟಿವ್ ಆಗಿ ಕಾಣಬೇಕು ಆ ರೀತಿ ಕವರ್ನ ತಗೊಬಂದು ರಬ್ಬರ್ಗಳನ್ನ ಸ್ವಲ್ಪ ತರಬೇಡಿ, ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ನಿಮ್ಗೆ ಜಾಸ್ತಿ ಸಿಕ್ಕಲ್ಲ. ಕಾಲ್ ಕೆಜಿ ತಗೊಬನ್ನಿ, ಅದ್ರಲ್ಲಿ ಒಂದು ಎಷ್ಟೊಂದಿರುತ್ತೆ ರಬ್ಬರ್ಗಳು. ಒಂದ್ಸಲಿ ತಂದ್ರೆ ಅದೇ ಒಂದು ಒಂದು ವಾರ ಆಗಷ್ಟು ಆಗುತ್ತೆ. ಆ ರಬ್ಬರ್ನ ನೀಟಾಗಿ ಫೋಲ್ಡ್ ಮಾಡಿ ಹಾಕಿ ಅದನ್ನ ಮತ್ತೆ ಕವರ್ನ ಓಪನ್ ಮಾಡಿ ಮೇಲೆ ತರ ಚೆನ್ನಾಗಿ ಕಾಣಬೇಕು ಅದು, ಗೊತ್ತಾಯ್ತಲ್ವಾ? ಪೌಚ್ಗಳನ್ನ ನೂರು ಗ್ರಾಮ್ ಮಾತ್ರ ಸಾಕು, ಬೇರೆ ಯಾವುದು ಬೇಡ. ಐವತ್ತು ಗ್ರಾಮು, ನೂರು ಗ್ರಾಮು, ಮುನ್ನೂರು ಗ್ರಾಮು ಈ ರೀತಿ ಯಾವುದು ಫಿಲ್ ಮಾಡ್ಕೊಳಕ್ ಹೋಗ್ಬೇಡಿ. ಸುಮ್ಮನೆ ಕೆಲಸ ಜಾಸ್ತಿ ತಗೊಳುತ್ತೆ, ಟೈಮ್ ವೇಸ್ಟು, ಕನ್ಫ್ಯೂಸ್ ಆಗುತ್ತೆ ಅಲ್ಲಿ, ಯಾವುದು ಬೇಡ. ಬರೀ ನೂರು ಗ್ರಾಮದ ಮಾತ್ರ ಪೌಚಸ್ಗಳನ್ನ ನೀವು ಸೇಲ್ ಮಾಡಿ. ವೆರೈಟೀಸು ಅಷ್ಟೇನೆ, ಹತ್ತು ಸಾಕು. ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಸ್ಕೂಟ್ರಲ್ಲೆಲ್ಲ ಮಾಡ್ತೀರಲ್ವಾ, ಸುಮ್ಮನೆ ಎಲ್ಲನೂ ತೆಗೆದು ಇಟ್ಕೊಂಡು ಹಿಂಸೆ ಆಗುತ್ತೆ. ಹತ್ತರಿಂದನೇ ಶುರು ಮಾಡಿ, ಅದರಲ್ಲೇನೆ ಬೆಸ್ಟ್ ಇಟ್ಕೊಳ್ಳಿ, ಚೆನ್ನಾಗಿ ಜಾಸ್ತಿ ಕೇಳ್ತಾರಲ್ಲ ಅಂತ ಐಟಮ್ ಮಾತ್ರ ಇಟ್ಟು. ಇವಾಗ ಹದಿನೈದು ಕೆ ಜಿ ಖಾರ ನೀವೇನು ತಗೊಬಂದಿದ್ದೀರಾ ಅದನ್ನ ನೂರು ಗ್ರಾಮ್ ಪೌಚ್ ತರ ನೀವು ಫಿಲ್ ಮಾಡ್ಬೇಕಾಗತ್ತೆ. ಒಂದೊಂದು ಕವರ್ಗೆ ನೂರು ಗ್ರಾಮ್ ಖಾರನ ಹಾಕಿ ರಬ್ಬರ್ ಬ್ಯಾಂಡ್ ಅಲ್ಲಿ ಸುತ್ತಬೇಕಾಗತ್ತೆ. ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಟ್ರಾನ್ಸ್ಪರೆಂಟ್ ಕವರ್ ಅಲ್ಲಿ ಹಾಕಿದ್ರೆ. ಸ್ಟಾರ್ಟಿಂಗು ನಿಮ್ದು ಕ್ಲಿಕ್ ಆಗೋವರೆಗೆ ವೇಯಿಂಗ್ ಸ್ಕೇಲ್ ಕೂಡ ತಗೋಬೇಡಿ. ವೇಯಿಂಗ್ ಸ್ಕೇಲ್ಗೂ ಕೂಡ ನಾನೂರಿಂದ ಐನೂರು ರೂಪಾಯಿ ಖರ್ಚಾಗುತ್ತೆ. ನೂರು ಗ್ರಾಮ್ ತಗೊಂಡ್ ಬನ್ನಿ, ಒಂದ್ ಚಿಕ್ಕದು ಒಂದ್ ಹತ್ತು ರೂಪಾಯಿ ಒಂದು ಬೌಲ್, ಮಿಕ್ಸ್ಚರ್ ಬೌಲ್ ತಗೊಳ್ಳಿ, ಕಣ್ಣು ಅಳತೆಯಲ್ಲಿ ಹಾಕೊಳ್ಳಿ. ಒಂದನ್ನ ನೋಡ್ಕೊಂಡು ನೀವು ಒಂದ್ ಹತ್ತು ಪ್ಯಾಕೆಟ್ ಹಾಕಿದ್ರೆ ನಿಮ್ಗೆ ಗೊತ್ತಾಗೋಗುತ್ತೆ, ಒಂದು ಬೌಲ್ ಸೈಜ್ ಅಲ್ಲಿ ಗೊತ್ತಾಗೋಗುತ್ತೆ. ಆ ರೀತಿ ನೀವು ಶುರು ಮಾಡಿ. ಇವಾಗ ಈ ರೀತಿ ನೀವು ಪ್ಯಾಕೇಜಿಂಗ್ ನ ಮಾಡಿದಾಗ ಒಂದು ಕೆಜಿಗೆ ನೂರ್ ನೂರು ಗ್ರಾಮ್ದು ಹತ್ತು ಕವರ್ಗಳು ರೆಡಿ ಆಗುತ್ತೆ. ಸೊ ಈ ರೀತಿ ನೀವು ಹದಿನೈದು ಕೆಜಿಗೆ ನಿಮ್ಗೆ ನೂರ ಐವತ್ತು ಪೀಸಸ್ಗಳು ರೆಡಿ ಆಗುತ್ತೆ. ಹತ್ತು ವೆರೈಟೀಸ್ ಇರುತ್ತೆ, ನೂರ ಐವತ್ತು ಪೌಚ್ಗಳು ರೆಡಿ ಆಗುತ್ತೆ. ಸೊ ಅರ್ಥ ಆಯ್ತಲ್ವಾ ಕಾನ್ಸೆಪ್ಟ್ ಇದು? ಪೌಚ್ಗಳೆಲ್ಲ ರೆಡಿ ಆಯ್ತು. ಈ ಹಂತದಲ್ಲಿ ನಾನು ನಿಮ್ಗೊಂದು ಟಿಪ್ಸ್ ಕೊಡಕ್ಕೆ ಇಷ್ಟಪಡ್ತೀನಿ. ಮಿಕ್ಸ್ಚರ್ಗಳು ನೀವು ಎಲ್ಲಿ ತರ್ತೀರಾ ಫಸ್ಟು ಟೇಸ್ಟ್ ಮಾಡಿ. ಒಂದು ಹತ್ತು ಹೋಲ್ಸೇಲ್ ಅಂಗಡಿನ ಹೋಗಿ ವಿಚಾರಿಸಿ, ಟೇಸ್ಟ್ ಮಾಡಿ, ಒಳ್ಳೆ ಟೇಸ್ಟ್ ಇರಬೇಕು ಅಂತ ಕಡೆ ಮಾತ್ರ ತಗೊಬನ್ನಿ. ಯಾಕಂದ್ರೆ ಕಸ್ಟಮರ್ ರಿಪೀಟೆಡ್ ಆಗಿ ಬರಬೇಕು. ಅರ್ಥ ಆಯ್ತಲ್ವಾ? ಇದು ತುಂಬಾನೇ ಇಂಪಾರ್ಟೆಂಟ್. ಫ್ರೆಶ್ ಇರಬೇಕು, ಅದನ್ನು ಕೂಡ ನೀವು ಚೆಕ್ ಮಾಡ್ಬೇಕಾಗತ್ತೆ. ಅಕ್ಕಪಕ್ಕದಲ್ಲೇ ಇರುವಂತಹ ಹಾಟ್ ಚಿಪ್ಸ್ ಅಂಗಡಿಗಳಲ್ಲಿ ಹೋಗಿ ಕೆಲವೊಂದು ನಾಲೆಡ್ಜ್ ನ ಪಡ್ಕೊಂಡು ಆಮೇಲೆ ನೀವು ಶುರು ಮಾಡೋದ್ರಿಂದ ಈ ಬಿಸ್ನೆಸ್ ನ ಚೆನ್ನಾಗಿ ಗ್ರೋ ಮಾಡಬಹುದು. ಸೊ ಇವಾಗ ನಿಮ್ಮ ಹತ್ರ ಒಂದು ನೂರೈವತ್ತು ಪೌಚಸ್ಗಳು ರೆಡಿ ಆಯ್ತು ಅಲ್ವಾ? ನೂರೈವತ್ತು ಪೌಚಸ್ಗೆ ನೀವು ಬೆಲೆ ಯಾವ ರೀತಿ ನಿಗದಿ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಗೆ ಬಿದ್ದಿರುವಂತಹ ಖರ್ಚು ಒಂದು ಕೆಜಿಗೆ ನೂರ ಇಪ್ಪತ್ತು ರೂಪಾಯಿ ಖರ್ಚು ಬಿದ್ದಿದೆ. ನೀವು ಅದನ್ನ ನೂರ್ ನೂರು ಗ್ರಾಮು ಹತ್ತು ಪೌಚ್ನ ಮಾಡಿದ್ರೆ ನಿಮ್ಗೆ ಒಂದು ಪೌಚ್ಗೆ ಹನ್ನೆರಡು ರೂಪಾಯಿ ಖರ್ಚು ಬಿದ್ದಿರುತ್ತೆ.
ಒಂದು ರೂಪಾಯಿ ಎಕ್ಸ್ಟ್ರಾ ಖರ್ಚನ್ನ ಇಟ್ಕೊಳ್ಳೋಣ, ಹದಿಮೂರು ರೂಪಾಯಿ ಅಂತ ತಿಳ್ಕೊಳ್ಳೋಣ. ಈ ಕವರ್ ಅದು ಇದೆಲ್ಲ ಸೇರಿ ಒಂದು ಪೌಚ್ಗೆ ನಾನು ಹೇಳ್ತಾ ಇರೋದು. ನಿಮಗೆ ಒಂದು ಪೌಚ್ಗೆ ಹದಿಮೂರು ರೂಪಾಯಿ ಖರ್ಚು ಬೀಳುತ್ತೆ. ನೀವು ಒಂದು ಪೌಚ್ನ ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡಬೇಕು. ಹೌದು, ನೀವು ಬೇಕರಿಗಳಲ್ಲಿ ಹೋಗಿ ವಿಚಾರಿಸಿ, ನೂರು ಗ್ರಾಮ್ ಮಿಕ್ಸ್ಚರ್ನ ಎಷ್ಟು ರೂಪಾಯಿ ಕೊಡ್ತಾ ಇದ್ದಾರೆ? ಮಿನಿಮಮ್ ಮೂವತ್ತು ರೂಪಾಯಿ ಇದ್ದೇ ಇರುತ್ತೆ. ಹಂಗಾಗಿ ನೀವು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂದ್ರೆ ಆರಾಮಾಗಿ ತಗೊಳ್ತಾರೆ. ನಾನು ಹೊಸ್ದಾಗಿ ಮಾಡೋರಿಗೆ ಕಡಿಮೆ ರೇಟು ಕೊಡಿ ಅಂತ ಹೇಳ್ತಿದ್ದೀನಿ, ಯಾಕಂದ್ರೆ ಜಾಸ್ತಿ ನಿಮಗೆ ಸೇಲ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರೋ ತಂದಿರ್ತೀರಾ, ಕಡಿಮೆ ರೇಟ್ಗೂ ಕೊಡ್ತಾ ಇರ್ತೀರಾ, ಚಿಕ್ಕ ಚಿಕ್ಕ ಪೌಚಸ್ ಯಾರು ಬೇಕಾದ್ರೂ ಬಂದು ಖರೀದಿ ಮಾಡ್ತಾರೆ. ಸೊ ಇವಾಗ ನೀವು ಒಂದು ಪೌಚ್ನ ಇಪ್ಪತ್ತು ರೂಪಾಯಿ ಮಾರಿದ್ರೆ ನಿಮಗೆ ಏಳು ರೂಪಾಯಿ ಲಾಭ ಸಿಗುತ್ತೆ. ಅಲ್ಲಿಗೆ ಒಂದು ಕೆ ಜಿಗೆ ನಿಮಗೆ ಇನ್ನೂರು ರೂಪಾಯಿ ವ್ಯಾಪಾರ ಆದ್ರೆ ಎಪ್ಪತ್ತು ರೂಪಾಯಿ ಲಾಭ ಸಿಕ್ತು. ನಾನು ಹೇಳ್ತಾ ಇರೋದೆಷ್ಟು? ನೂರ ಐವತ್ತು ಪ್ಯಾಕೆಟ್ಗಳು, ಅಲ್ಲಿಗೆ ಸಾವಿರದ ಐವತ್ತು ರೂಪಾಯಿ ಲಾಭ ಆಗುತ್ತೆ. ಅದಕ್ಕೆ ಹೇಳಿದ್ದು ಒಂದು ಸಾವಿರ ರೂಪಾಯಿ ಪ್ರತಿದಿನ ನೀವು ಲಾಭ ಮಾಡಬಹುದು ಅಂತ. ಇಷ್ಟೇ ಗೆಳೆಯರೆ, ತುಂಬಾ ಸಿಂಪಲ್ ಕಾನ್ಸೆಪ್ಟ್, ಹೊಸದೇನಲ್ಲ, ಆಲ್ರೆಡಿ ತುಂಬಾ ಜನ ಈ ರೀತಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ಅಬ್ಸರ್ವ್ ಮಾಡಿದೆ. ಅವರು ಎಲ್ಲ ಸೀಲಿಂಗ್ ಮಾಡ್ತಾರೆ, ಕಾಳುಗಳು ಇದರದೆಲ್ಲ ಹಾಕೊಂಡು. ಸೀಲಿಂಗ್ ಎಲ್ಲ ಏನು ಮಾಡಕ್ ಹೋಗ್ಬೇಡಿ, ಜಸ್ಟ್ ರಬ್ಬರ್ ಹಾಕೊಳ್ಳಿ ಸಾಕು. ಸೀಲಿಂಗ್ ಹಾಕ್ಬೇಕು ಅಂದ್ರೆ ಸೀಲಿಂಗ್ ಮಿಷಿನು ಕೂಡ ನೀವು ತಗೋಬೇಕಾಗುತ್ತೆ. ಸೀಲಿಂಗ್ ಸ್ಟಾರ್ಟಿಂಗ್ ಏನೂ ಬೇಡ, ನೀವು ಚೆನ್ನಾಗಿ ಕ್ಲಿಕ್ ಆಯ್ತು, ಇಂಪ್ರೂವ್ ಆಯ್ತು ಅಂದ್ರೆ ನೀವು ಏನ್ ಬೇಕಾದ್ರೂ ಮುಂದೆ ಮಾಡ್ಕೊಂಡು ಹೋಗುರಂತೆ. ಮಧ್ಯೆ ಮಧ್ಯೆ ಕೆಲವೊಬ್ರು ಫುಲ್ ಪೌಚ್ನ ಕೇಳಿದ್ರು ಕೇಳ್ಬೋದು, ಅಂಥವ್ರಿಗೆ ನೀವೇನ್ ಮಾಡಿ ಐವತ್ತು ರೂಪಾಯಿ ಲಾಭ ಇಟ್ಕೊಳ್ಳಿ. ಅಂದ್ರೆ ನೂರ ಇಪ್ಪತ್ತು, ನೀವು ಕವರ್ ಏನು ಹಾಕಂಗೆ ಅವಶ್ಯಕತೆ ಇರೋದಿಲ್ಲ, ಅಲ್ಲೊಂದು ಹತ್ತು ರೂಪಾಯಿ ನಿಮ್ಗೆ ಸೇವ್ ಆಗುತ್ತೆ. ಐವತ್ತು ರೂಪಾಯಿ ಲಾಭ ಅಂದ್ರೆ ನೂರ ಎಪ್ಪತ್ತು ರೂಪಾಯಿ ಕೊಡಿ ಕೆ ಜಿ ಕವರ್ನ. ಮಧ್ಯೆ ಮಧ್ಯೆ ಆ ಥರನೂ ಕೂಡ ಸೇಲ್ ಆಗ್ತಿರುತ್ತೆ, ಅಂಥವ್ರಿದ್ರೆ ಹಂಗೂ ಕೊಡ್ಬೋದು ನೀವು. ಮಿಕ್ಸ್ಚರ್ ಐಟಮ್ಗೆ ಬೇಸಿಕಲಿ ತುಂಬ ಡಿಮ್ಯಾಂಡ್ ಇದೆ. ಕುರುಕ್ಲು ಐಟಮು ಸಂಜೆ ಟೈಮಲ್ಲಿ ತುಂಬ ಜನ ತಗೊಳ್ತಾರೆ. ನೀವು ಟೇಸ್ಟ್ ಒಂದು ಚೆನ್ನಾಗಿ ಕೊಡ್ತು ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಈ ಬಿಸ್ನೆಸ್ ಕ್ಲಿಕ್ ಆಗೇ ಆಗುತ್ತೆ. ಆಮೇಲೆ ನೀವು ಹಿಂಗೆ ಇದರಲ್ಲಿ ಇಂಪ್ರೂವ್ ಆಗಿ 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 ಮಾಡ್ಕೊಂಡು ಬೇಕಾದ್ರೆ ನೀವು ಹಾಟ್ ಚಿಪ್ಸ್ ಅಂಗಡಿನ ಆರಾಮಾಗಿ ಶುರು ಮಾಡ್ಬೋದು, ಹುಡುಗರು ಇಟ್ಕೊಂಡು ಕೂಡ ಮಾಡ್ಬೋದು, ದೊಡ್ಡ ಮಟ್ಟಕ್ಕೂ ಕೂಡ ನೀವು ಆರಾಮಾಗಿ ಬೆಳೆಸ್ಬೋದು. ಹಳ್ಳಿಗಳಲ್ಲೂ ಕೂಡ ಮಾಡ್ಕೊಬೋದು, ಸರ್ಕಲ್ಗಳ ಹತ್ರ ಮಾಡಿ, ಆದಷ್ಟು ಜನ ಓಡಾಡೋ ಜಾಗದಲ್ಲಿ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಸೇಲ್ ಆಗುತ್ತೆ. ಕೆಲಸದಿಂದ ಬಂದ ಮೇಲೆ ಒಂದು ಟೂ ಟು ತ್ರೀ ಅವರ್ಸ್ ಮಾಡ್ಕೊಳ್ಳಿ ಸಾಕು. ಸಂಜೆ ಟೈಮ್ ಮಾಡಿ, ಒಂದು ಆರು ಗಂಟೆ ಕೆಲಸ ಬಂದು ಆರು ಗಂಟೆಗೆ ಬರ್ತೀರಾ, ಆರರಿಂದ ಏಳು ಎಂಟು ಒಂಬತ್ತು ಒಂದು ಹತ್ತು ಗಂಟೆವರೆಗೂ ಮಾಡ್ಕೊಳ್ಳಿ. ನಿಮಗೂ ಕೂಡ ಟೈಮ್ ಪಾಸ್ ಆಗುತ್ತೆ, ವ್ಯಾಪಾರ ಆಗುತ್ತೆ, ಬಿಸ್ನೆಸ್ ಕಲೀರಿ, ಮಾರ್ಕೆಟಿಂಗ್ ಮಾಡೋದು ಕಲ್ತ್ಕೊಳ್ಳಿ. ಯಾರಿಗೂ ಕೂಡ ಸಾಲ ಕೊಡೋಕೆ ಹೋಗ್ಬಿಡಿ, ಕಂಡೀಷನ್ ಆಗಿರಲಿ. ಪ್ಯಾಕೇಜಿಂಗ್ ಎಲ್ಲ ರೆಡಿ ಆದಮೇಲೆ ಚಿಕ್ಕದ ಬೋರ್ಡ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಅದು ರಟ್ಟದ ಬಾಕ್ಸಲ್ಲಿ ಒಂದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ವೈಟ್ ಶೀಟಲ್ಲಿ ಯಾವುದೇ ತಗೊಳ್ಳಿ, ಇಪ್ಪತ್ತು ರೂಪಾಯಿ ಅಂತ ಒಂದು ಬರ್ದಿರೋದು ಮೂರು ಚಿಕ್ಕ ಚಿಕ್ಕ ಬೋರ್ಡ್ಗಳನ್ನ ಹಾಕೊಳ್ಳಿ. ನೋಡಿದವ್ರಿಗೆ ದೂರದಿಂದನೇ ಕಾಣುತ್ತೆ, ಸೈಡಲ್ಲಿ ನಿಲ್ಸ್ಕೊಂಡು ಬಂದು ತಗೊಳ್ತಾರೆ. ನೀಟಾಗಿ ಜೋಡಿಸಿ ಮಿಕ್ಸ್ಚರ್ಗಳನ್ನ, ಕಾಣ್ತಾ ಇರಬೇಕು ಅವ್ರಿಗೆ, ನೋಡಿದವ್ರಿಗೆ ಬಂದು ಖರೀದಿ ಮಾಡಬೇಕು ಅನ್ನೋ ಥರ ಅನ್ನಿಸ್ಬೇಕು. ಗ್ರಾಹಕರುಗಳೇ ಸರ್ ನಮ್ಗೆ ಈ ರೀತಿ ತಗೊಬಂದು ಕೊಡಿ, ನಮ್ಗೆ ಈ ರೀತಿ ತಗೊಬಂದು ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರೆ ಆ ರೀತಿನೂ ಕೂಡ ನೀವು ಖಾರಗಳನ್ನ ಐಟಮ್ಸ್ಗಳನ್ನ ತಗೊಬಂದು ಹಾಕ್ಕೊಳ್ಳಿ, ಜಾಸ್ತಿ ಡಿಮ್ಯಾಂಡ್ ಇರೋಂಥವು ಮಾತ್ರ. ಮತ್ತು ಕೆಲವೊಂದು ನೀವು ತರ್ತಾ ಇರೋ ಐಟಮ್ಗಳಲ್ಲಿ ಜಾಸ್ತಿ ಓಡ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥ ಐಟಮ್ಗಳನ್ನ ಕಡಿಮೆ ಮಾಡಿ, ಯಾವುದು ಜಾಸ್ತಿ ರಿಪೀಟೆಡ್ ಆಗಿ ಓಡುತ್ತೆ ಅಂಥ ಐಟಮ್ನ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇವಾಗ ನೂರ ಐವತ್ತು ಪಾಕೆಟ್ಸ್ಗಳು ರೆಡಿಯಾಗಿದೆ.
ಈ ನೂರೈವತ್ತು ಪಾಕೆಟ್ಗಳನ್ನ ಟೂ ವೀಲರ್ ಅಲ್ಲಿ ಒಂದು ಚಿಕ್ಕದು ಬ್ಯಾಸ್ಕೆಟ್ ಬರುತ್ತೆ, ಆ ಬ್ಯಾಸ್ಕೆಟ್ ಅಲ್ಲಿ ಇದನ್ನೆಲ್ಲ ಲೋಡ್ ಮಾಡ್ಕೊಳ್ಳಿ. ಇಟ್ಕೊಂಡು ಇದನ್ನ ಎಲ್ಲಿ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ, ನಾನು ಇವತ್ತು ಈಗ ಹೇಳ್ಕೊಡ್ತಿರೋ ಕಾನ್ಸೆಪ್ಟ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ನಿಮ್ಗೆ ಹೇಳೋದು ಗಾರ್ಮೆಂಟ್ಸ್ಗಳ ಹತ್ರ. ಲೇಡೀಸ್ಗಳು ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡ್ತಾರಲ್ಲ, ಈ ರೀತಿ ಜಾಗನ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ಅದ್ ಬಿಟ್ರೆ ಬೇರೆ ಕಡೆನೂ ಕೂಡ ಸೇಲ್ ಮಾಡ್ಬೋದು. ನಾನು ನಿಮ್ಗೆ ಕೊಡ್ತಾ ಇರುವಂತಹ ಎರಡು ಗಂಟೆ ಟೈಮಲ್ಲಿ ನೂರ ಐವತ್ತು ಪ್ಯಾಕೆಟ್ಸ್ನ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಜಾಸ್ತಿ ಜನಜಂಗುಳಿ ಇರುವಂತಹ ಜಾಗನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಸೆಲೆಕ್ಟ್ ಮಾಡಿರೋ ಜಾಗ ಗಾರ್ಮೆಂಟ್ಸ್ಗಳು. ಗಾರ್ಮೆಂಟ್ಸ್ಗಳ ಹತ್ರ ಏನಪ್ಪಾ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೂ ಕೂಡ ಮೂರರಿಂದ ನಾಲ್ಕು ಸಾವಿರ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಾರೆ. ಸ್ಟಾಫು ಅವರು ಇವರೆಲ್ಲ ಸೇರಿ ಐದು ಸಾವಿರ ಜನ ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ಲೊಕೇಶನ್ನ ಟಾರ್ಗೆಟ್ ಮಾಡಿ ಸಂಜೆ ಟೈಮು ಗಾರ್ಮೆಂಟ್ಸ್ ಬಿಟ್ಟೋ ಟೈಮ್ಗೆ ಐದೂವರೆಗೆ ಬಿಡುತ್ತೆ ಅಂದ್ರೆ ಐದು ಗಂಟೆಗೆ ಹೋದ್ರೆ ಆರು ಏಳು ಎರಡು ಅವರ್ ಕೆಲಸ ಅಷ್ಟೇ ನಿಮಗೆ. ಎರಡು ಅವರಲ್ಲಿ ಈ ಎಲ್ಲ ನೂರ ಐವತ್ತು ಪೌಚಸ್ಗಳನ್ನ ಸೇಲ್ ಮಾಡ್ಕೊಂಡ್ ಬರ್ಬೋದು. ಇನ್ನೂ ಜಾಸ್ತಿನೇ ಸೇಲ್ ಮಾಡ್ಬೋದು, ಬಟ್ ನೂರೈವತ್ತಂತೂ ಬಿಗಿನಿಂಗ್ ಡೇಸ್ ಸ್ಟಾರ್ಟಿಂಗ್ ಮಾಡುವಾಗ ಡೆಫಿನೆಟ್ ಆಗಿ ನೀವು ಸೇಲ್ ಮಾಡ್ಬೋದು. ಆಮೇಲೆ ಏನಕ್ಕೆ ಗಾರ್ಮೆಂಟ್ಸ್ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ಅಲ್ಲಿ ಒಂದು ಪುಟಾಣಿ ಮಾರ್ಕೆಟ್ ರೆಡಿ ಆಗಿರುತ್ತೆ. ತರಕಾರಿಗಳು ಮಾರ್ತಾ ಇರ್ತಾರೆ, ಬೇರೆ ತರ ಐಟಮ್ಸ್ಗಳನ್ನ ಮಾರ್ತಾ ಇರ್ತಾರೆ, ಅಲ್ಲಿ ಜನಗಳು ಬಂದೇ ಬರ್ತಾರೆ. ಆ ರೀತಿ ಜಾಗದಲ್ಲೇ ನೀವು ಹಾಕೋಬೇಕು. ಮೇನ್ ರೋಡ್ಗಳನ್ನೇ ಹಾಕೊಂತು ಅಂದ್ರೆ ಇನ್ನೂ ಉತ್ತಮ. ಸ್ಕೂಟರಲ್ಲಿ ನಿಲ್ಸ್ಕೊಂಡ್ಬಿಟ್ಟು ಮಾರ್ಕೊಬೋದು. ನೀವು ಎಲ್ಲೂ ಕೂಡ ಹೋಗೋ ಅವಶ್ಯಕತೆ ಇಲ್ಲ, ನೀವು ಯಾವ ಅಂಗಡಿಗಳನ್ನೂ ಹೋಗಿ ಸುತ್ತ ಅವಶ್ಯಕತೆ ಇಲ್ಲ. ಇಷ್ಟು ಮಾಡಿದ್ರೆ ಸಾಕು ನೀವು. ಸೊ ಈ ಕಾನ್ಸೆಪ್ಟಲ್ಲಿ ಚಿಕ್ಕದಾಗಿ ಶುರು ಮಾಡಿ ಅನ್ನೋದು ನನ್ನ ಒಂದು ಐಡಿಯಾ. ಕಾಂಪಿಟೇಷನ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಸೇಲ್ ಮಾಡ್ಬೇಕಾಗಿರೋದು ಕೇವಲ ನೂರೈವತ್ತು ಪೌಚ್ ಅಷ್ಟೇ. ಈಗ ಆಲ್ರೆಡಿ ಒಬ್ರು ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಐದು ಸಾವಿರ ಜನ ಬರೋ ಕಡೆ ಇವು ಕೂಡ ವ್ಯಾಪಾರ ಆಗುತ್ತೆ. ಆಮೇಲೆ ಪಕ್ಕ ಪಕ್ಕದಲ್ಲಿ ಇಟ್ಕೋಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಳ್ಳಿ ಸಾಕು. ಐದು ಸಾವಿರ ಜನದಲ್ಲಿ ಒಂದು ನೂರೈವತ್ತು ಕಸ್ಟಮರ್ ಅಂತೂ ಡೆಫಿನೆಟ್ ಆಗಿ ಸಿಕ್ಕೇ ಸಿಗ್ತಾರೆ. ನೀವು ಚೆನ್ನಾಗಿ ಡೆಫಿನೆಟ್ ಆಗಿ ಬಿಸ್ನೆಸ್ ಮಾಡ್ತು ಅಂತ ಹೇಳಿದ್ರೆ ಇದು ಇನ್ನೂ ಕೂಡ ಜಾಸ್ತಿ ಮಾಡ್ಕೋಬೋದು. ನೀವು ಬೇಕಾದ್ರೆ ಮುನ್ನೂರು ಪೌಚ್ನೇ ಸೇಲ್ ಮಾಡೋಷ್ಟು ಇಂಪ್ರೂವ್ ಮಾಡ್ಕೋಬೋದು. ಇದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. ಇದನ್ನ ನೀವು ಅಕ್ಕಪಕ್ಕ ನಿಮ್ಮ ಹತ್ರ ಗಾರ್ಮೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ ಹಳ್ಳಿಗಳಲ್ಲೂ ಕೂಡ ನೀವು ಮಾಡ್ಬೋದು. ಅಂದ್ರೆ ಸ್ವಲ್ಪ ಸರ್ಕಲ್ ಹತ್ರ ಹೋಗಿ ಜಾಸ್ತಿ ಜನ ಓಡಾಡೋ ಜಾಗದಲ್ಲಿ ಸೇಲ್ ಮಾಡ್ಕೋಬೇಕಾಗತ್ತೆ. ಒಂದೇ ಸಲ ನೂರೈವತ್ತು ಸೇಲ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ಒಂದು ನೂರು ಎಂಬತ್ತು ಈ ರೀತಿಯಾಗಿ ಸೇಲ್ ಮಾಡ್ಕೋಬಹುದು. ಎರಡು ದಿನಕ್ಕೊಂದ್ಸಲ ನೀವು ನೂರೈವತ್ತು ಆ ರೀತಿ ಎಲ್ಲ ಸೇಲ್ ಮಾಡ್ಕೋಬಹುದು. ಇದೆಲ್ಲ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ, ಇದು ಜನಗಳ ಮೇಲೆ ಡಿಪೆಂಡು. ಎಷ್ಟು ಜಾಸ್ತಿ ಜನಗಳು ಓಡಾಡ್ತಾರೆ ಅಷ್ಟು ಬೇಗ ನಿಮ್ಮದು ಪ್ರಾಡಕ್ಟ್ ಸೇಲ್ ಆಗುತ್ತೆ. ಒಬ್ಬೊಬ್ರು ಎರಡೆರಡು ಪೌಚ್ಗಳನ್ನು ತಗೋಬೋದು, ಮೂರು ಪೌಚಸ್ನು ತಗೋಬೋದು. ಯಾಕಂದ್ರೆ ನಿಮ್ಮ ಹತ್ರ ಹತ್ತು ವೆರೈಟೀಸ್ ಇರುತ್ತೆ. ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಬಂದು ಖರೀದಿ ಮಾಡ್ತಾರೆ. ಈ ರೀತಿ ಆರು ತಿಂಗಳು ಮಾಡಿ ಕಂಪ್ಲೀಟ್ ಈ ಕಾಂಟಿಮೆಂಟ್ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳಿ, ಹಂತ ಹಂತವಾಗಿ ಇಂಪ್ರೂವ್ ಮಾಡಿಕೊಂಡು ಆಮೇಲೆ ನೀವು ಕಾಂಟಿಮೆಂಟ್ ಶಾಪ್ನ ತೆಗಿಬೋದು. ಓಕೆ, ಏನೇ ಗೊಂದಲಗಳಿದ್ರು ಏನೇ ಡೌಟ್ಸ್ ಇದ್ರು ಕೂಡ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಈಸಿಯಾಗಿದೆ, ಆಸಕ್ತಿ ಇರೋ ಟ್ರೈ ಮಾಡಿ, ಡೆಫಿನೆಟ್ ಆಗಿ ವರ್ಕ್ ಆಗುತ್ತೆ. ನನ್ನ ಉದ್ದೇಶ ನಮ್ಮ ಕನ್ನಡಿಗರುಗಳು ಅನುಭವ ಇಲ್ದೇನೆ ಏಕಾಏಕಿ ಲಕ್ಷ ಲಕ್ಷ ಬಂಡವಾಳಗಳನ್ನ ಹಾಕ್ಬಿಟ್ಟು ಆಮೇಲೆ ಬಿಸ್ನೆಸ್ನ ಕಲ್ತು ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಈ ರೇಸಲ್ಲಿ ನಾನು ಕೂಡ ಲಾಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಮ್ಮ ಕನ್ನಡಿಗರುಗಳಿಗೆ ಈ ರೀತಿ ವಿಭಿನ್ನವಾಗಿ ವಿಚಾರಗಳನ್ನ ತಿಳಿಸ್ಕೊಡೋಣ. ಕಡಿಮೆ ಬಂಡವಾಳದಿಂದ ಪ್ರತಿದಿನ ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡಲಿ, ತಿಂಗಳಿಗೆ ಒಂದು ಮೂವತ್ತು ಸಾವಿರ ರೂಪಾಯಿನ ನೀವು ಮಾಡ್ತಾ ಇರೋ ಕೆಲಸದ ಜೊತೆನಲ್ಲೇ ಈ ರೀತಿ ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿ ಈ ರೀತಿ ಐಡಿಯಾಗಳನ್ನ ತಗೊಂಡ್ಬರ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಇದೇ ರೀತಿಯಾದಂತಹ ವಿಡಿಯೋಸ್ಗಳಿದೆ, ಹೋಗಿ ನೋಡಿ, ಕಲ್ತ್ಕೊಂಡು ಬಿಸ್ನೆಸ್ನ ಮಾಡಿ. ಜೊತೆಗೆ ನಾನು ಪ್ರತಿ ಮಂಗಳವಾರ ಸಂಜೆ ಹೊತ್ತಲ್ಲಿ ಮೂವತ್ತು ನಿಮಿಷಗಳ ಉಚಿತವಾದಂತಹ ಒಂದು ಮಾಸ್ಟರ್ ಕ್ಲಾಸ್ನ ಮಾಡ್ತಾ ಇದ್ದೀನಿ. ಇವತ್ತಿಗೆ ಹದಿನಾಲ್ಕನೇ ವರ್ಕ್ಶಾಪು ರನ್ ಆಗ್ತಾ ಇದೆ. ನಿಮಗೂ ಕೂಡ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಯಾವ ರೀತಿ ಸಂಪಾದನೆ ಮಾಡೋದು ಅಂತ ತುಂಬ ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಉಚಿತವಾಗಿರುತ್ತೆ, ನೀವು ಕೂಡ ಇದನ್ನ ಕಲ್ತ್ಕೊಬೋದು. ನೀವು ಈ ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದು ಕ್ಲಿಕ್ ಮಾಡಿಕೊಂಡು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಮಾಡ್ಕೊಳ್ಳಿ. ಅಲ್ಲೆಲ್ಲ ಅಪ್ಡೇಟ್ ಮಾಡಿರ್ತೀನಿ. ರೂಮಲ್ಲಿ ಇರುತ್ತೆ ಕ್ಲಾಸು, ಆನ್ಲೈನಲ್ಲಿ ಬಂದು ಕಲೀರಿ. ವಿಭಿನ್ನವಾದ ಪ್ರಯತ್ನನ ಮಾಡ್ತಾ ಇದ್ದೀನಿ. ನಮ್ಮ ಕನ್ನಡಿಗರು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಂತ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡೆಫಿನೆಟ್ ಆಗಿ ಡಿಸ್ಲೈಕ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.